8:30.
Akashvani Mysuru.
ನಾನು
I
ನೀನು
you.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ.
Good morning, sir.
ಶುಭೋದಯ ತಾಯಿ.
ಪ್ರಸ್ತುತಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕನ್ನಡದಲ್ಲಿ ಕ್ಷಮಿಸು ಎನ್ನುವೆ, ಇಂಗ್ಲಿಷ್ನಲ್ಲಿ ಸಾರಿ ಎನ್ನುವೆ.
ಪ್ರಿಯ ಕೇಳುಗರೆ, ಬಾನುಲಿ ಇಂಗ್ಲಿಷ್ ಪಾಠ ತರಗತಿಗೆ ಸ್ವಾಗತ. Welcome to ಬಾನುಲಿ ಇಂಗ್ಲಿಷ್ ಪಾಠ. ಇದು 6ನೇ ತರಗತಿ. ಕಳೆದ ತರಗತಿಯಲ್ಲಿ ಕಾಲವನ್ನು ಇಂಗ್ಲಿಷ್ನಲ್ಲಿ ಸೂಚಿಸುವುದು ಹೇಗೆ ಅಂತ ಹೇಳಿ ತಿಳ್ಕೊಂಡ್ವಿ. ಇಂದು ದಿನನಿತ್ಯದ ಕ್ರಿಯೆಗಳನ್ನು ಇಂಗ್ಲಿಷ್ನಲ್ಲಿ ಹೇಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇಂಗ್ಲಿಷ್ ಭಾಷೆಯಲ್ಲಿ ಕ್ರಿಯಾಪದಗಳು ಹೇಗೆ ವರ್ತಿಸ್ತವೆ ಅಂತ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿದೆ. ನೋಡಿ, ಕ್ರಿಯಾಪದಗಳು ವಾಕ್ಯದಲ್ಲಿ ಕಾಲವನ್ನು ಸ್ಪಷ್ಟವಾಗಿ ನಿರೂಪಿಸುವ, ವಿವರಿಸುವ ಪದಗಳಾಗ್ತವೆ. ಈ ಇಂಗ್ಲಿಷ್ನ ಕ್ರಿಯಾಪದಗಳು ಕನ್ನಡದ ಕ್ರಿಯಾಪದಗಳಿಗಿಂತ ಭಿನ್ನವಾಗಿ ವರ್ತಿಸ್ತವೆ. ಉದಾಹರಣೆಗೆ ಕೇಳು, ಹೇಳು, ಓಡು ಅನ್ನೋ ಕ್ರಿಯಾಪದಗಳು ನಕಾರಾತ್ಮಕ ಅರ್ಥ ನೀಡುವಾಗ ಕೇಳುವುದಿಲ್ಲ, ಹೇಳುವುದಿಲ್ಲ, ಓಡುವುದಿಲ್ಲ ಅಂತ ಆಗ್ತವೆ. ಆದರೆ ಇದೇ ಕ್ರಿಯಾಪದಗಳು ಇಂಗ್ಲಿಷ್ ಭಾಷೆಯಲ್ಲಿ ವರ್ಬ್ ಆಗಿ ಬಳಕೆಯಾದಾಗ ಅವುಗಳ ವರ್ತನೆ ಬೇರೆ ರೀತಿ ಇರುತ್ತೆ. ಕನ್ನಡದಲ್ಲಿ ಓಡು ಇಲ್ಲ, ಓಡುವುದಿಲ್ಲ ಆಗತ್ತೆ. ಆದರೆ ಇಂಗ್ಲಿಷ್ನಲ್ಲಿ ಕನ್ನಡದ ರೀತಿನೇ ರನ್ ನೋ ಅಂತನೋ ರನ್ not ಅಂತನೋ ಹೇಳಕ್ ಬರಲ್ಲ. ನಾವು ಇಂಗ್ಲಿಷ್ನಲ್ಲಿ do not run ಅಥವಾ ಡಸ್ not run ಅಂತ ಹೇಳಬೇಕಾಗತ್ತೆ. ಈಗ ನಾನೀಗಾಗಲೇ ನಿಮಗೆ ಹೇಳಿದ್ದೀನಲ್ವಾ, I, we, you, they ಈ ಪದಗಳು ಸಬ್ಜೆಕ್ಟ್ ಆಗಿ ಬಂದಾಗ do not ಅನ್ನೋ ಪದಗಳು ಬಳಕೆ ಆದರೆ, he, she, it ಅಥವಾ ನೌನ್ ಬಂದಾಗ ಡಸ್ not ಬಳಕೆ ಆಗತ್ತೆ. ಮಾತಾಡಬೇಕಾದ್ರೆ do not ಅನ್ನೋದು ಡೋಂಟ್ ಆಗತ್ತೆ, ಡಸ್ not ಅನ್ನೋದು ಡಸಂಟ್ ಆಗತ್ತೆ. ನೋಡಿ, ನೀವು ಸರಿಯಾಗಿ ನೋಟಿಸ್ ಮಾಡಿದ್ರೆ ಯಾವ ಗೊಂದಲವೂ ಇರಲ್ಲ. ನಿಮ್ಮ ಅನುಕೂಲಕ್ಕೆ ಒಂದೆರಡು ಉದಾಹರಣೆಗಳನ್ನ ಹೇಳ್ತೀನಿ. I like coffee, I don't like coffee. She is my daughter, She doesn't like coffee. ನೋಡಿ, I like coffee, I don't like coffee. She doesn't like coffee. He is my friend, he doesn't like coffee. ಗಮನಿಸಿ, ಲೈಕ್ ಅನ್ನೋದು don't like ಅಥವಾ ಡಸಂಟ್ ಲೈಕ್ ಆಗತ್ತೆ. ಯಾವ ಕಾರಣಕ್ಕೂ ನೋ ಲೈಕ್ ಅಂತಾನೋ ಲೈಕ್ not ಅಂತಾನೋ ಆಗಲ್ಲ. ಛೇ ಛೇ ಛೇ, ಇಂಗ್ಲಿಷ್ ಡಿಫಿಕಲ್ಟು ಅಂತಿದ್ದೀರಾ? ಇಲ್ಲಪ್ಪ, ಇದು ಡಿಫ್ರೆಂಟು ಅಷ್ಟೇ. ಇನ್ನೊಂದೆರಡು ಉದಾಹರಣೆಗಳನ್ನು ಕೊಡ್ತೀನಿ. We walk every day. We don't walk every day. You cook every day. You don't cook every day. I sing Kannada songs. I don't sing Kannada songs. ಅರ್ಥ ಆಯ್ತಲ್ಲ? He sings Hindi songs. He doesn't sing Hindi songs. She sings English songs. She doesn't sing English songs. Rani walks every day. Rani doesn't walk every day. It gives 10 hours backup. It doesn't give 10 hours backup. ಈಗ ನಾನು ಹೇಳಿದ ವಾಕ್ಯಗಳಲ್ಲಿ ಎರಡು ಅಂಶಗಳನ್ನು ನೀವು ಗಮನಿಸಬೇಕು. ಒಂದು ಡಸಂಟ್ ಅನ್ನುವ ಪ್ರಯೋಗ, ಇನ್ನೊಂದು ಸಿಂಗ್ಸ್, ವಾಕ್ಸ್ ಅನ್ನುವ ಪದಗಳ ರೀತಿ ಹೇಗೆ ಅಂತ ಹೇಳಿ. ದಿನನಿತ್ಯ ನಡೆಯುವಂಥ ಇಲ್ಲ ಎಲ್ಲ ಸಂದರ್ಭಗಳಲ್ಲೂ ಘಟಿಸುವಂಥ ಕ್ರಿಯೆಗಳನ್ನು ನಾವು ವರ್ತಮಾನ ಕಾಲದಲ್ಲಿ ಹೇಳ್ತೇವೆ, ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ತೇವೆ. ಇಂಥ ಸನ್ನಿವೇಶದಲ್ಲಿ ಹಿ, she, it ಅಥವಾ ಯಾವುದಾದ್ರೂ ನೌನ್ ಸಬ್ಜೆಕ್ಟ್ ಅಂದರೆ ಕರ್ತೃ ಆಗಿ ಬಂದಾಗ ಅದರ ಜೊತೆ ಬಳಕೆಯಾಗುವಂಥ ಕ್ರಿಯಾಪದ ವರ್ಬ್ ಇರುತ್ತಲ್ಲ, ಅದು ಪ್ಲೂರಲ್ ಅಂದರೆ ಬಹುವಚನ ಆಗತ್ತೆ. I walk ಅಂತ ಇದ್ರೆ ರವಿ ವಾಕ್ಸ್ ಅಂತ ಆಗತ್ತೆ. You walk ಅಂತ ಇದ್ರೆ she walks ಅಂತ ಆಗತ್ತೆ. I give, she gives. I sing, Rani sings ಅಂತ ಆಗತ್ತೆ. ಓ, ತಲೆ ಬಿಸಿ ಆಯ್ತು ಅಂತ ಅಂದ್ರ ನೋಡಿ, ಸ್ವಲ್ಪ ಶ್ರಮವನ್ನ ಯಾವುದೇ ಕಲಿಕೆ ಕೇಳುತ್ತೆ. ಆದರೆ ಆ ಶ್ರಮನ ವೇಸ್ಟ್ ಅಂತ ಅನ್ಕೊಳ್ಬಾರ್ದು. ಅದ್ರ ಕಡೆಗೆ ಯಾವಾಗಲೂ ನಾವು ಗಮನ ಕೊಡ್ತಾ ಇರಬೇಕು, ಅರ್ಥ ಮಾಡ್ಕೊಳ್ಬೇಕು. ಈಗ ದಿನನಿತ್ಯದ ಚಟುವಟಿಕೆಗಳನ್ನ ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬಹುದು ಅಂತ ಇನ್ನೊಂದಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. I get up at 5 o'clock. I clean cattle shed. I milk cows. I boil milk. I prepare breakfast. We have breakfast at 8. She has breakfast at 8. ಕೇಳಿದ್ರೆ ಇಲ್ಲಿ ಎರಡು ಪದಗಳನ್ನು ನಾನು ಬಳಸ್ತಾ ಬಂದೆ.
ಅವು ಹ್ಯಾವ್ ಮತ್ತೆ ಹ್ಯಾಸ್. ಈ ಹ್ಯಾಸ್ ಅಥವಾ ಹ್ಯಾವ್ ಅಂದ್ರೆ ಒಂದು ವಸ್ತುವನ್ನು ಹೊಂದೋದು ಅಥವಾ ಆಹಾರವನ್ನು ಸೇವಿಸೋದು ಅನ್ನೋ ಅರ್ಥ ಕೊಡುತ್ತೆ. ನಾನು ಈ ಮೊದಲು ಹೇಳಿದ ವಾಕ್ಯಗಳಲ್ಲಿ ಆಹಾರವನ್ನು ಸೇವಿಸೋದು ಅನ್ನೋ ಅರ್ಥವನ್ನ ಅವು ಕೊಡ್ತವೆ. I, we, you, they ಬಂದಾಗ ಹ್ಯಾವ್ ಬಳಕೆ ಮಾಡಬೇಕು. ಹಿ, she, it ಅಥವಾ ಯಾವುದಾದ್ರೂ ನಾಮಪದ ಏಕವಚನದಲ್ಲಿ ಬಂದಾಗ ಹ್ಯಾಸ್ ಬಳಕೆಯನ್ನು ಮಾಡಬೇಕು. ಈ ಹ್ಯಾಸ್ ಮತ್ತೆ ಹ್ಯಾವ್ ಅನ್ನ ನಕಾರಾತ್ಮಕ ನೆಗೆಟಿವ್ ಸೆಂಟೆನ್ಸ್ನಲ್ಲಿ ಹೇಳೋದು ಹೇಗೆ ನೋಡಿ. She has breakfast, she doesn't have breakfast. I have breakfast, I don't have breakfast. ಕೇಳಿದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಯಿತು ಅಂತ ಹೇಳಿ ಗ್ರಹಿಸಿದ್ದೇನೆ. ಈಗ ಇನ್ನೊಂದಷ್ಟು ಉದಾಹರಣೆಗಳನ್ನು ಕೊಡ್ತೇನೆ, ದಿನನಿತ್ಯದ ಕ್ರಿಯೆಗಳನ್ನು ನಾವು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬಹುದು ಅಂತ ಹೇಳಿ. She goes to school every day. You go to office every day. We till the land. I go by bus. He goes by bus. I eat banana. I like sweets. Raghu likes sweets. He eats a lot of them. He doesn't like jalebis. ಆತ್ಮೀಯ ಕೇಳುಗರೆ, ಇದುವರೆಗೆ ನಾನು ನೀಡಿದ ಉದಾಹರಣೆಗಳು ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬಹುದು ಅಂತ ಅರ್ಥ ಮಾಡಿಕೊಳ್ಳಿಕ್ಕೆ ನಿಮಗೆ ಸಹಾಯ ಮಾಡಿದೆ ಅಂತ ಹೇಳಿ ಭಾವಿಸ್ತೇನೆ. ಇಲ್ಲಿ ಕಲಿತ ವಾಕ್ಯಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಮತ್ತೆ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಇಂಗ್ಲಿಷನ್ನು ನಾವು ನೋಟಿಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಮತ್ತು ಯೂಸ್ ಮಾಡಬೇಕು. ಹಾಗೆ ಮರಿಬೇಡಿ, English is different, it is not difficult. ಮುಂದಿನ ತರಗತಿಯಲ್ಲಿ ಈ ಕುರಿತು ಇನ್ನಷ್ಟು ತಿಳಿಯೋಣ, ಕಲಿಯೋಣ. ಅಲ್ಲಿಯವರೆಗೆ bye, have a nice day, meet you in the next class. ಎಲ್ಲರಿಗೂ ನಮಸ್ಕಾರ.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ ಕೇಳಿದಿರಿ.
Sunlight let come, rain let it come, forest mountain I go roaming.
ಪ್ರಸ್ತುತಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕೈ ತುತ್ತು ಕೊಟ್ಟೋಳೆ I love you my mother India.
Mother India.
ಸಂಕಲನ GN Manjunath, ಪ್ರಸ್ತುತಿ ಅಬ್ದುಲ್ ರಶೀದ್.
Money, money I will collecting, daily, daily counting. 10 rupees after joining Rama and book purchasing.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.